ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಬೇಸಿಗೆಗೂ ಮುನ್ನವೇ ನೀರಿಗಾಗಿ ಹಾಹಾಕಾರ ಶುರುವಾಗಿದೆ. ಈಗಷ್ಟೇ ಬೇಸಿಗೆ ಶುರುವಾಗ್ತಾ ಇದೆ. ಈಗಿನಿಂದಲೇ ಇದೀಗ ನೀರಿಗಾಗಿ ಜನರು ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಬೆಂಗಳೂರಿನ ಜನರಿಗೆ ನೀರೇ ಇಲ್ಲದಂತಾಗಿದೆ. ನೀರಿಲ್ಲದೆ ಲಕ್ಕಸಂದ್ರದ ಜನರು ಕಕ್ಕಾಬಿಕ್ಕಿಯಾಗಿದ್ದಾರೆ, ಪರದಾಟವನ್ನ ಪಡ್ತಿದ್ದಾರೆ. ಪ್ರತಿನಿತ್ಯ 3 ದಿನಗಳಿಂದ ಲಕ್ಕಸಂದ್ರದಲ್ಲಿ ನೀರಿನ ವ್ಯವಸ್ಥೆ ಇಲ್ಲ ಅಂತ ಇಲ್ಲಿನ ನಿವಾಸಿಗಳು ತಮ್ಮ ಅಳಲನ್ನ ತೋಡಿಕೊಳ್ತಾ ಇದ್ದಾರೆ. ನಮಗೆ ಊಟಕ್ಕಿಂತ ನೀರೇ ಮುಖ್ಯ. ಇರುವ ಬೋರ್ ಕೂಡ ಕೆಟ್ಟು ಹೋಗಿದೆ. ಇನ್ನು ನೀರಿನಿಂದ ಕೆಟ್ಟ ವಾಸನೆ ಬರ್ತಾ ಇದೆ. ಆ ನೀರನ್ನ ಬಳಸೋದಕ್ಕೂ ಕೂಡ ನಮಗೆ ಮನಸ್ಸಾಗ್ತಾ ಇಲ್ಲ. ಸರಿಯಾಗಿ ನೀರ್ ಬಿಟ್ಟು ದಿನಗಳೇ ಕಳೆದಿವೆ ಅಂತ ಮಹಿಳೆಯರು ಅಸಮಾಧಾನವನ್ನ ತೋಡಿಕೊಂಡಿದ್ದಾರೆ. ಇನ್ನು ಕುಡಿಯುವ ನೀರಿನ ಘಟಕದಲ್ಲೂ ಕೂಡ ನೀರಿನ ವ್ಯವಸ್ಥೆ ಇಲ್ಲ. ಎಲ್ಲೂ ನೀರಿಲ್ಲದೆ ನಾವು ಎಲ್ಲಿಗೆ ಹೋಗೋದು ಅಂತ ಜನರು ಇದೀಗ ಪರದಾಡ್ತಾ ಇದ್ದಾರೆ. ನೀರಿಗಾಗಿ ಕಾಲ್ ಮಾಡಿದ್ರು ಕೂಡ ಸಂಬಂಧಪಟ್ಟ ಅಧಿಕಾರಿಗಳು ರಿಸೀವ್ ಮಾಡಲ್ಲ. ಈಗಲೇ ಹೀಗೆ, ಮುಂದೆ ನಮ್ಮ ಪರಿಸ್ಥಿತಿ ಹೇಗೆ ಅಂತ ಇಲ್ಲಿನ ನಿವಾಸಿಗಳು ಭಯ ಪಡ್ತಾ ಇದ್ದಾರೆ. ನೀರಿನ ವ್ಯವಸ್ಥೆ ಮಾಡಿಕೊಡಿ ಅಂತ ಏರಿಯಾ ಜನರು ಕೂಗಾಡ್ತಾ ಇದ್ದಾರೆ. ಕಳೆದ 3 ದಿನಗಳಿಂದ ಲಕ್ಕಸಂದ್ರದಲ್ಲಿ ನೀರಿನ ವ್ಯವಸ್ಥೆ ಇಲ್ಲ ಅಂತ ಈಗ ಅಲ್ಲಿನ ನಿವಾಸಿಗಳೆಲ್ಲರೂ ಕೂಡ ಆಕ್ರೋಶಗಳನ್ನ ವ್ಯಕ್ತಪಡಿಸ್ತಿದ್ದಾರೆ. ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕಾಲ್ ಮಾಡಿದ್ರೂ ಕೂಡ ರಿಸೀವ್ ಮಾಡ್ತಾ ಇಲ್ಲ. ಈಗಲೇ ಹೀಗಾದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಪರಿಸ್ಥಿತಿ ಹೇಗೆ ಅಂತ ಅಲ್ಲಿನ ನಿವಾಸಿಗಳು ತಮ್ಮ ಆತಂಕವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ನೀರ್ ತನ್ನಿ ಅಂದ್ರೆ ಮನೆಯಲ್ಲಿ ಗಂಡಸರು ಜಗಳ ಆಡ್ತಾ ಇದ್ದಾರೆ ನೀರ್ ತರೋದಕ್ಕೆ. ಯಾಕಂದ್ರೆ 3ರಿಂದ 4 ಕಿಲೋಮೀಟರ್ ಹೋಗ್ಬೇಕಾಗತ್ತೆ. ಅಂದ್ರೆ ಹೋಬೇಗೌಡ ನಗರದಿಂದ ವಿಲ್ಸನ್ ಗಾರ್ಡನ್ಗೆ ಹೋಗಿ ನೀರನ್ನ ತರಬೇಕು. ಇರೋ ಬರೋ ಕೆಲಸಗಳನ್ನೆಲ್ಲ ಬಿಟ್ಟು ಈ ಕೆಲಸ ಮಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ ಅಂತ ಗಂಡಂದಿರು ಕೂಡ ತಮ್ಮ ಅಸಮಾಧಾನವನ್ನ ತೋಡಿಕೊಂಡಿದ್ದಾರೆ. ಈ ಕುರಿತಾಗಿ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್. ಮಂಜುನಾಥ್, ಈಗಷ್ಟೇ ಬೇಸಿಗೆ ಶುರುವಾಗ್ತಾ ಇದೆ, ಈಗಲೇ ನೀರಿಗಾಗಿ ಸಿಲಿಕಾನ್ ಸಿಟಿಯಲ್ಲಿ ಹಾಹಾಕಾರ ಶುರುವಾಗಿದೆ. ಮುಂದಿನ ದಿನಗಳಲ್ಲಿ ಹೇಗೆ ಅಂತ ಲಕ್ಕಸಂದ್ರದಲ್ಲಿ 3 ದಿನಗಳಾಯ್ತು ನೀರಿಲ್ಲದೆ ಅಂತ ಜನರು ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಏನಾಗಿದೆ ಅಲ್ಲಿ, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್?
ಮಧುಮಾಲ, ಬೆಂಗಳೂರಿನಲ್ಲಿ ನೀರಿನ ಅಭಾವ ಪ್ರತಿನಿತ್ಯವೂ ಕೂಡ ಕಾಡ್ತಾ ಇದೆ. ಇದೇ ಸಂಬಂಧಪಟ್ಟಾಗೆ ನಿನ್ನೆ DK Shivakumar ಅವರು BBMP ಅಧಿಕಾರಿಗಳು ಸೇರಿದಂತೆ BWSSB ಅಧಿಕಾರಿಗಳು, ಟ್ರಾನ್ಸ್ಪೋರ್ಟ್ ಸಂಬಂಧಪಟ್ಟ ಇರುವಂತಹ ಅಧಿಕಾರಿಗಳು ಸೇರಿದಂತೆ ನಾನಾ ರೀತಿಯಂತ ಅಧಿಕಾರಿಗಳನ್ನ ಒಳಗೊಂಡಂತೆ ಸಭೆಯನ್ನು ಕೂಡ ಮಾಡ್ತಾರೆ. ಎಲ್ಲೆಲ್ಲಿ ನೀರಿನ ಸಮಸ್ಯೆ ಕಾಡ್ತಾ ಇದೆಯೋ ಆದಷ್ಟು ಬೇಗ ಕ್ರಮವನ್ನು ವಹಿಸಬೇಕು. ಇದಕ್ಕಂತಲೇ ಹಣವನ್ನ ಬಿಡುಗಡೆ ಮಾಡಿದೆ. ಹಣ ಬಿಡುಗಡೆ ಮಾಡಿರುವಂತಹ ಸಂದರ್ಭದಲ್ಲಿ ಕೊಳವೆ ಬಾವಿಗಳನ್ನ ಕೊರೆಸುವಂತ ಕೆಲಸ ಕೂಡ ಆಗುತ್ತೆ. ಜೊತೆಗೆ ಬೆಂಗಳೂರಿನ ಹೊರಭಾಗದಲ್ಲಿರುವಂತಹ ಬೆಂಗಳೂರು ಗ್ರಾಮಾಂತರ, ಹೊಸಕೋಟೆ, ದೇವನಹಳ್ಳಿ ಸೇರಿದಂತೆ ನೆಲಮಂಗಲ, ನಂತರ ಇನ್ನು ಈ ಬೆಂಗಳೂರು ಸುತ್ತಲಿರುವಂತಹ ನಗರ ಪ್ರದೇಶವನ್ನು ಹೊರತುಪಡಿಸಿ ಗ್ರಾಮೀಣ ಪ್ರದೇಶಗಳಿರ್ತವೋ ಅಲ್ಲಿರುವಂತಹ ಬೋರ್ವೆಲ್ಗಳು, ಅಂದ್ರೆ ನೀರು ಅತಿ ಹೆಚ್ಚಾಗಿ ಎಲ್ಲಿರ್ತವೋ ಅವೆಲ್ಲವೂ ಕೂಡ ಆ ಭಾಗದಿಂದ ಬೆಂಗಳೂರಿಗೂ ಕೂಡ ನೀರನ್ನು ತರಿಸ್ಕೊಳ್ಬೇಕೆನ್ನುವಂತ ನಿಟ್ಟಿನಲ್ಲಿ ಪ್ಲಾನ್ ಅನ್ನ ಮಾಡ್ಕೊಂಡಿದೆ. ಈಗಿದ್ದು ಬೆಂಗಳೂರಿನಲ್ಲಿ ಈಗಿನ ಪರಿಸ್ಥಿತಿಯಲ್ಲಿ ನೋಡೋದಾದ್ರೆ ಬೆಂಗಳೂರಿನ ಈ ನಿಮಾನ್ಸ್ ಬಳಿ ಇರುವಂತಹ ಲಕ್ಕಸಂದ್ರ ವಾರ್ಡ್ ಏನಿದೆಯೋ, ಲಕ್ಕಸಂದ್ರದ ಹೊಂಬೇಗೌಡ ನಗರದ ಆ ಒಂದು ಭಾಗದಲ್ಲೂ ಕೂಡ ಕುಡಿಯುವ ನೀರಿಗೆ ಹಾಹಾಕಾರ ಎದ್ದಿರುವಂತದ್ದು. ಜೊತೆಗೆ ಪ್ರತಿನಿತ್ಯದ ಒಂದು ಬಳಕೆ ಮಾಡುವಂತ ನೀರು ಕೂಡ ಸಿಗದೇ ಇರುವಂತ ಕಾರಣದಿಂದಾಗಿ ಟ್ಯಾಂಕರ್ಗಳ ಮೊರೆ ಹೋಗಿದ್ರು. ಟ್ಯಾಂಕರ್ಗಳು ಪ್ರತಿ 500 ರೂಪಾಯಿ ಇರುವಂತಹ ಬೆಲೆಯನ್ನ 2000, 3000 ಎನ್ನುವಂತ ನಿಟ್ಟಿನಲ್ಲಿ ಸುಲಿಗೆ ಮಾಡ್ತಾ ಇರುವಂತದ್ದು. ಈಗಿದ್ದು ಕೂಡ ಸರ್ಕಾರದ ಒಂದು ಉನ್ನತ ಮಟ್ಟದ ಸಭೆಯನ್ನ ಮಾಡಿರುವಂತದ್ದು. ಸಭೆಯ ಜೊತೆಗೆ ನೀರನ್ನ ಯಾರು ಈ ಟ್ಯಾಂಕರ್ ಮೂಲಕವಾಗಿ ಸಾಗಿಸ್ತಾರೋ ಅವ್ರಿಗೆ ಅವರ ವಿರುದ್ಧವಾಗೂ ಕೂಡ ಕಟ್ಟುನಿಟ್ಟಿನ ಕ್ರಮಕ್ಕೆ ಮುಂದಾಗ್ತೇವೆ ಎನ್ನುವಂತ ನಿಟ್ಟಿನಲ್ಲಿ ಬಿಬಿಎಂಪಿ ಸೇರಿದಂತೆ DK Shivakumar ಅವರು ಎಚ್ಚರಿಕೆ ಕೊಟ್ಟಿದ್ರು ಕೂಡ ನಗರ ವ್ಯಾಪ್ತಿಯಲ್ಲಿ ಈ ನೀರಿನ ಸಮಸ್ಯೆ ಏನಿದೆಯಾ, ನಗರ ವ್ಯಾಪ್ತಿಯ ನೀರಿನ ಸಮಸ್ಯೆ ಇರುವಂತಹ ಭಾಗದಲ್ಲಿ ಈ ಟ್ಯಾಂಕರ್ ಮಾಲೀಕರ ಒಂದು ದಂಧೆ ಎನ್ನುವಂಥದ್ದು ಇನ್ನೂ ಮುಂದುವರೆದ ಭಾಗವಾಗಿದೆ. ಇವರೆಲ್ಲರೂ ಕೂಡ ರಿಜಿಸ್ಟ್ರೇಷನ್ ಮಾಡ್ಕೊಳ್ಬೇಕು. ಜೊತೆಗೆ ಜನರಿಗೆ ಏನು ಅವಶ್ಯಕತೆ ಇರುವಂತ ನೀರಿನ ಒಂದು ಪ್ರಮಾಣ ಇದೆಯಾ, ನೀರಿನ ಪ್ರಮಾಣಕ್ಕೆ ತಕ್ಕನಂಗೆ ಯಾವುದೇ ರೀತಿಯಾದಂತ ಲಾಭವನ್ನು ಹೆಚ್ಚಿಗೆ ಪಡೆಯದೆ ನೀರನ್ನ ಒಂದು ನೀವು ಬಿಲ್ಗಳನ್ನ ಪಡೆದುಕೊಳ್ಬೇಕು. ಹೆಚ್ಚಿನ ರೂಪದಲ್ಲಿ ಪಡೆದುಕೊಂಡ್ರೆ ನಿಮ್ಮ ವಿರುದ್ಧವಾಗಿ ದೂರನ್ನು ಕೂಡ ದಾಖಲೆ ಮಾಡುತ್ತೆ, ಕ್ರಮವನ್ನು ವಹಿಸ್ತೇವೆ ಎನ್ನುವಂತ ನಿಟ್ಟಿನಲ್ಲಿ ಕೂಡ ಎಚ್ಚರಿಕೆ ಇದ್ರು ಕೂಡ ಜನರಿಗೆ ಸಮಸ್ಯೆ ಇರುವಂತ ಜಾಗದಲ್ಲೇ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಮಸ್ಯೆ ಒಳಪಡುವಂತ ಕೆಲಸ ಆಗ್ತಾ ಇದೆ. ಈಗ ಲಕ್ಕಸಂದ್ರ ಕೇವಲ ಲಕ್ಕಸಂದ್ರ ವಾರ್ಡ್ ಅಲ್ಲ, ಹೊಂಬೇಗೌಡ ಒಂದು ಬಡಾವಣೆ ಅಲ್ಲ, ನಾನಾ ಭಾಗದಲ್ಲೂ ಕೂಡ ಈ ರೀತಿಯಾದಂತ ಸಮಸ್ಯೆ ಎನ್ನುವಂಥದ್ದು ಕಾಡ್ತಾ ಇದೆ. ಆ ಕಾಡುವಂತ ಸಮಸ್ಯೆಗೆ ಈ ನೀರಿನ ಟ್ಯಾಂಕರ್ ಮಾಲೀಕರ ಒಂದು ದುಂದು ಒಂದು ಅಂದ್ರೆ ದಂಧೆ ಎನ್ನುವಂಥದ್ದು ಏನಿದೆಯೋ ಅತಿ ಹೆಚ್ಚಾಗಿ ಅಮೌಂಟ್ ಅನ್ನ ಕಲೆಕ್ಟ್ ಮಾಡುವಂಥದ್ದು ಅದು ಮುಂದುವರೆದ ಭಾಗವಾಗಿದೆ. ಜೊತೆಗೆ ನಾಗರಿಕರ ಒಂದು ಸಮಸ್ಯೆ ಎನ್ನುವಂಥದ್ದು ಎಲ್ಲಾ ಭಾಗದಲ್ಲೂ ಕೂಡ ಮುಂದುವರೆದ ಭಾಗವಾಗಿ ನೀರಿನ ಹಾಹಾಕಾರ ಎನ್ನುವಂಥದ್ದು ಎದ್ದಿದೆ.
ಓಕೆ, Thank you Manjunath ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.